ಚಾ ಕೊರ್ಲೆ ಮಾ.
ಬಲೆ ಉಲೆ ಬಲೆ.
ಬಲವೇ.
ಬಲೆ ಉಲೆ.
ಉಂತಲೆ ಮಾ ಬೋನ.
ನಿಕುಲೆ ನಿಕುಲೆ ಪೋಪಿನತ್ತು.
ದೂರ.
ಹನಿಮೂನು.
ನಿರಂದಿಲ್ಲ.
Deton, deton, engkay nate, tas barpila kamal beli.
ನಮಸ್ಕಾರ, welcome to Manish Shetty vlogs. ಪತ್ಸಾರ ಕಟ್ಟ ದಿಕ್ಕು ನಾನು ಇಂಕ್ ಅಂಚ ಎಂಕುಲು ಒಂಜಿ ಇಡೆ ಬೈದ ಒಡೆ ಬಣ್ಣೈತೆ ಯಾನು ಪಕ್ಷಿಗೆ ರೇಟಿತ್ತೆ ಇತ್ತೆ ಅಲ್ಪ ಇದು ಇಲ್ಲಡೆ ಬತ್ತೆ ವಿಷಯದಾದ ಪನ್ನಾಗ ಒಂಜಿ ಎಲ್ಲಿ ಡಬ್ಬಿಂಗ್ ಉಂಡು ಅಂಚ ಅವರು ಕುರುಣಾಕ್ಲು ಇಲ್ಲಡೆ ಮಂಚಕಲ್ಡು ಅಂಚ ಅಡೆ ಪೋರೆಂಡು ಐಡು ದುಂಬು ಇಲ್ಲಿ ಗೆಸ್ಟ್ ಬೈದಿರು ನಮ್ಮ ಮೈನ್ ಚಾ ಬರೋದಿಲ್ಲ ಸುಸ್ತಾದ ಯಾಕಂದ್ರೆ ಮ್ಯಾಗಿ ಮಲ್ತಿತ್ತೀರು ಗೋಡೆ ಅಂಚ ಇತ್ತೆ ನನ್ನ ಗಂಗಮ್ಮಡ ಪಾತೆರುಂಡು ಅಲ್ಲಿ ಮೇರ್ಕುಲ್ದೀರು. ನಮಸ್ಕಾರ. ಹಾಂ, ನಮಸ್ಕಾರ ನಮಸ್ಕಾರ. ಎಸ್, ಅಂಚನೆ ನಮ್ಮ ಯೂಟ್ಯೂಬ್ ಚಾನಲ್ ಏರ್ ಮತ್ತು ತೂವೊಂದುಲ್ಲಾರ ಒಂಜಿ ಗಂಟೆ ಬಟ್ಟದು ಸಬ್ಸ್ಕ್ರೈಬ್ ಮಲ್ಪಲೆ. ಅವಳು ಮಿತ್ತು ಗಂಗಮ್ಮಲ್ಲೇರು ಎರಡು ಪಾತೆರ್ ಬದರಕ ಬಲೆ ಬೊಯ್ ಒಂದು ಒಂದು ಮೂಲ ಮಾತ್ರ.
Thanks.
ಹೇ.
ನಿನ್ನ ಅಮ್ಮಲಾತಿ ಬಾಯ್.
ಹೋದೆ ಸ್ಕೀಮ್ದವ್ರು ಬೈದೀರು ಇಲ್ಲಡಿ ಎಂಕ್ಲ ಪೊಲೆ ಏತ್ ಕಟ್ಟಾರೇನು ದಾದ ಇನ್ನು ಪಪ್ಪ ದೆಕ್ಕೋರ ಆಗ್ತದೆ. ಸ್ಕೀಮ್ದಾರು ಬೈದಿರ ಎಂಕಲ್ ಇಲ್ಲಾಡಿ ಮುಲ್ತ. ಗಂಗಮ್ಮ, ಓ ಗಂಗಮ್ಮ, ಓಲ್ಲರ್ಗೆ ಹಾಯ್.
ಹಾಯ್.
ದಾದ ಮಲ್ತೊಂದಿತ್ತೇರ್?
ಚಾ ಮಲ್ತಂದಿತ್ತೆ ನಮ್ಮ ಮಗಕ್ಕೆ.
ಹ್ಞೂ
ಐಕ ಅಮ್ಮನ ಐಕ ಅಲ್ವನ್ಪಿನಿ ಆಯ್ ಆಯ್ ಪನಪಿನ್ ಬುಚ್ಚ ಅಂದ ಆರು ಉಂತ ಏರು ಕೇನು ಏರ.
ಎಸ್, ಇನ್ನು ಗಂಗಮ್ಮಗ ಮೇರ್ ತೆಗೆದೀರು ನೀರು ತೆಗೆದಿನು ಆರೋಟ ನೀವು ಫೋಟೋ ತೆಗೆದಿರಿ ಇನ್ನಿ ಸಿದ್ಧಘಟ್ಟ ಸಂತೆಗೆ ಬೋನ ಅದೇ ಬೊಕ್ಕ
ಸಂತೆ ಪೋಸ್ಟುಡು.
ಊಲ್ ಪೋಸ್ಟ್.
ಹೌದು, ಪೋಸ್ಟುಡು.
ಹಾಂ, ಪೋಸ್ಟ್ ಆರ್ನ ಫೋಟೋ ಆರ್ನ ಪುದರ್ ವಂದನ ಪಂದು ವಂದನ.
ಆ ಒಂದನ ಡ್ರೈವರ್ನ ಬಿಡಿದ್ಯಾ?
ಅತ್ತಿ ಅತ್ತ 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 ಆರು ಡ್ರೈವರ್ ಹಸ್ಬೆಂಡ್ ಡ್ರೈವರ್ ಗೊತ್ತಿಜಿ ಗೊತ್ತಿಜಿ.
ಆಯ್ತಾ ಅಂತ ಆಯ್ತಾ ಹತ್ತೆ ಆ ಬಿಸಿಲು ಹೊಡೆದು ಬಸ್ಸುಟ್ಟು ಕಿನಿ ಒಂದು ಎಲ್ಲ ಬೆದ್ರದ ಡ್ರೈವರ್ ತೆಗೀರಾರು.
ಹೆಂಗೆ ಗೊತ್ತಿಜ್ಜಿ ಮಾರ್ರೆ, ಸತ್ಯ ಗೊತ್ತಿಜ್ಜಿ.
ಅದು ಗೊತ್ತು.
ಮೇರೆ ತೆಂಕ್ ಗೊತ್ತಿಜ್ಜಿ ಎಂಕ್ಲ ಆದಿಪೋಡು ಬೊಕ್ಕ ಅವತ್ತಂದೆ ಫೋಟೋ ದೇದಿರ್ಗೆ ಗಂಗಮ್ಮ ಹತ್ರ ಮಾತಾಡು ಎಂಕ್ಲು ದಾದಿ ದಾದಿ ನಾಡು
ಅದು ಗೊತ್ತು. ನಾನು ಅಲ್ಲ ಕಲ್ಲು.
ಈರ ಮಗೆ ಲಾಸ್ಟ್ ಬುಡ್ದೆ ಅಮ್ಮ, ಲಾಸ್ಟ್ ಬುಡ್ದೆ ಅಂಚ ದಾಲೆಜ್ಜರ ಅಂಚ ಹ್ಞೂ ಅಂದು
ಪಾಪ.
ಲೋಸು ಲೋಸು ಬುರುವಂಡ ಬೊಕ ದಾಲೇಜ್ ಬಂಡ.
ಪಾತೆರ್ಬೇಕು.
ಎಂಕದ ಹಾಕುನು.
ದಾದೆ?
ಹೌದಪ್ಪು ಹೌದಪ್ಪು.
ಓ.
ಹೌದಪ್ಪು.
They ಬಿನ್ನೆ ವೈದ್ಯ ಚಾ ಕೊರ್ಲೆ ಮಾ.
ಬಲೆ ಉಲೆ ಬಲೆ.
ಬಲವೇ.
ಬಲೆ ಉಲೆ.
ತಡೆ ಬಿನ್ನೆರೆ ನಮಸ್ಕಾರ. ಮ್ಯಾಗಿ ಮಲ್ದೆ ಮೈನಿ ಇಲ್ಲಾಡು ಅದು ದೊಡ್ಡ ನೆರಡು ತಿಂದು ಪೂರ ಆತ ನೀನು.
ದೊಡ್ಡ
ಯಾ.
ಕುಲ್ಲೆ.
ಕುಲ್ಲೆ ದನಿ ಕುಲ್ಲೆ.
ಲಕ್ಕಿದೆ.
ಲಕ್ಕದೆ.
ಬಲ್ದೆ ಬಲ್ದೆ.
ಲಕ್ಕದೆ ಅಲ್ಲದೆ ಹಸ್ಬೆಂಡ್ ಬೈದಿನಿ ನಿನ್ನ.
ಬಲ್ದೆ.
ಹಸ್ಬೆಂಡ್ ಬೈದಿನ ತದಿ.
ಅಲ್ಲದೆ ಅಲ್ಲ.
ಏರ್ ಮಾವು ಹಾಂ ಅಲ್ಲಿಗೆ ದಾದ ಅವಡೆ.
ಏನು?
ಅಯ್ಯ ಬಾತು.
ಬಾಟು ಅನ್ನೆ.
ಅಲ್ಲದೆ ಹಸ್ಬೆಂಡ್ ಬೈದಿನತ್ತದೆ ಬೋಲಂಜಿ ಬಲ್ಪುನೆ ದಾದೆ ಬೋಡನ ಸರ್ಬತ್ ಅಮ್ಮ ಅಲ್ಲೆಲ್ಲ ಬಿಲ್ಲೆ ಲೆಬ್ಲ ಕಲ್.
ನಾಚಿಗೆ ಅಲ್ಲಿ ನಾಚಿಗೆ.
ಕಲ್.
ಎಲ್ಲಿಯ ಪ್ರಾಯ.
ದದ ದದಿ ಹಸ್ಬೆಂಡ್ ಬೈದಿನಂತ ಹಸ್ಬೆಂಡ್ ಅಂಚೆನೆ ಅವು ಇರೇನು ತೂನಾಗ ಸುಮಾರು ಸಮಯ ಇರ್ತಕ್ಕ ತೂಯಿನಾತ ಇರೇನು. ನಾಳೆ ಒಂದು ಗಮ್ಮತ್ತುಂಟು.
ಬೋನಸ್ ಸಂಬಂಧ.
ಅಮ್ಮನಿಗೆ ಬೋನಸ್ ಉಂಟು ಬೀಡಿದ್ದು. ಹೇಳಿ ಗಂಗಮ್ಮ ಅವರೇ, ಬೋನಸ್ ಏನು ರವಿಶಂಕರ್ ಆಗಿ ಮಾಡ್ತೀರಿ ನನ್ನ ಮಗನ್ ಪಲ್ಲೆ.
ಮಗನ್.
ಉಂತಲೇವ ಬೋನ ನಾಳೆ ಬೋನಸ್ಗೆ ಎಂತ ಉಂಟು ನಮಗೆ?
ಬಿರಿಯಾನಿ.
ಅಮ್ಮನ.
ಎನ್ನಲೆ ಕೊಡು ಬಿರಿಯಾನಿ.
ಮಾತಾ ಬಲೆ ಬಲ್ಲೆ.
ಬಲೆ ಮಾತಾಡಲ ಬಲೆ ಏರು ಆಮೇಲೆ
ಪಲ್ಲೆ ಊರು ನಮ್ಮ ಇಲ್ಲದಕ್ಕಲ್ಲ ಪಲ್ಲೆ.
ಮಾತಾಡಲ ಬಲೆ ಎಲ್ಲ ಬಿರಿಯಾನಿ ಬೋನಸ್ ಲೆಕ್ಕೊಡು.
ಹಾಂ ಹಾಂ ಪಲ್ಲೆ.
ಕೊಡು. ಬೋನಸ್ ಲೆಕ್ಕೊಡು ಬಿರಿಯಾನಿ.
ಹಾಂ ಬೇತೆ.
ಬೇಟೆ.
ಹಾಂ ಪತ್ತಲ್ಲಿ ಮೈಕ್ ಮೊಬೈಲ್ ಹಾಕಲ್ಲ.
ಅಲ್ಲ ಎನ್ನ ಎನ್ನ ಬೋನಸ್ ಲೆಕ್ಕೊಡು ಬಿರಿಯಾನಿ ಬಲೆ ನಿಕುಲು ಮಾತ.
ಏನು?
ಬೊಕ
ಹಾಂ ಆಯ ಕೊಂಜಿ ಅಂಗಿ.
ಡ್ರೆಸ್.
ಹಾಂ
ಎನ್ನ ಮಗಳೇ ಕೊಂಜಿ ಅಂಗಿ. ಬೂತ್ ಬೂತು ಕೊಂಜಿ ಬನಿಯಾನ್ ಬೂತು.
ಬೊಕ್ಕ ಭೂತ ಉಂಡು.
ಎರಡು ನೂರು ರೂಪಾಯಿ ನೂರು ರೂಪಾಯಿ.
ಹಾಂ ಏರಿ ಮನ್ಪದ ಕುಲ್ವಾರ ಬೋನಸ್ ರಾಣಿ.
ದುಡ್ಡ. ಬಲೆ ಬರ್ಪಣ ಆಸುತ್ತೆ ಬರ್ಪಣ ಇದಂಟೆ.
ಹಾಂ ಹಾಂ ವರ್ಕ ಒಂದು ಬೋನಸ್.
ಆಸುತ್ತೆ. ಬೋನಸ್. ಬೋನಸ್ ಕೊರ್ಪೆ ನೀ ಕೊಂಚ ಪ್ಯಾಂಟ್ ಇಪ್ಪೆ ಕಪ್ಪುದ ಕಪ್ಪುದ ಪ್ಯಾಂಟ್.
ಎಲ್ಲ ಮೇರೆಗೆ ಗಂಗಮ್ಮಗ ಅರ ಬೀಡು.
ಬೋನಸ್.
ಹಾಂ
ನೀ ಕೊಂಚ ಕಪ್ಪುದ ಪ್ಯಾಂಟ್.
ಕಾತಿಯೇ ಒಂದು ವಿಷಯದಾದ ಪನ್ನಗ.
ಲೈಟ್ ಬಿಲ್ ನೀರ್ದ ಬಿಲ್ ಮತ್ತೆ ಕಟ್ಟುಡತೆ ಬೋನಸ್ ಹೆಂಗೆ ಬುದ್ಧಿ ಓನರ ತುಲ ಇರ್ದು ಅಡ್ಪಿಲಿಡೆ ಅವೇ ಐನೂರು ರೂಪಾಯಿ ಎಲ್ಲ ನೀರ್ದ ಬಿಲ್ ಹೋಯ್ತೀನಿ.
ಹಾಂ ಹಾಂ
ಈ ನೂತೈವತ್ತು ರೂಪಾಯಿ ಲೈಟ್ ಬಿಲ್ ಹೋಯ್ತೀನಿ.
ಬಾಲ ಕೊರೆ ನಿನ್ನೆ ರೋಕ್ ನೆಟ್.
ಏರಿ. ಏರಿ ಯಾನ್.
ಯಾನಿ.
ಈ ಕೊರ್ಪು ಹೆಂಗೆ ನುಪ್ಪು ಕೊರ್ಪು ನೀರು ನಾಳು ಅನ್ಪಿನಿ ದೆಪ್ಪು ದೆಪ್ಪ ಬಂದು.
ಏರ್ ಯಾನ್ ಏರ್.
ಅರಿಶಿನಪ್ಪ.
ಹಾಂ
ಪೊಣ್ಣು ಯಾನ್ ಒಂಜಿ ತೂವ ಪಂತದೆ ಮದ್ಮೆ ಪಂದೆ.
ಹಾಂ
ಏನನ್ನ ತೂವೊಡು.
ಹಾಂ
ಏನನ್ನ ಏನನ್ನ ತೂ.
ತೂವೊಡು ಎನ ತೂವೊಡು.
ಹಾಂ.
ನಿನ್ನನೆ ತೂಪಿನ ತಂದು ಯಾನ್ ಪಂತೆದ.
ಏ ಏರವ ಅಂತೀನಿ.
ಅರಿಸಿನಮ್ಮ.
ಆರಡು ಪಾತ್ರ
ಏ.
ಕೇನ ನೀರು ನಿಂಚ ಒಂತಾರ ಅಂಚ.
ನಿನ್ನನ್ನು ತೂವೊಡು, ಎನ್ನನ್ನು ತೂವೊಡು, ಅಲ್ಲೆನ್ನು ತೂವೊಡು.
ಏರೇನು?
ಅಲ್ಲ.
ತನೋನು.
ಹಾಂ.
ಬೊಕ್ಕ ಮದ್ಮೆ ಆತಿಲ್ಲ ನೀರು ತೂರಿ.
ಮದ್ವೆ.
ಆರು ಏರು ಬಲ್ಪ್ ಆಲೇರು ರೋಡ್ ಬಲ್ಪುಲ ಅಂಚ ಹ್ಮ್.
ಮಾತು.
ಹಾಂ.
ನಿಕುಲ್ ನಿಕುಲು ಪೋಪಿನತ್ತು.
ದೂರ.
Honeymoon honeymoon.
ಆನಿಮುನು.
Honeymoon ದೂರ ಹೋಗ್ಬಾರ.
ಬೋದು ಬರ್ಪಿ ಪೋರ ಇವ ದೆಪ್ಪರ.
ಹಾಂ, ದೂರ ಹೋಗ್ಬಾರ ಹನಿಮೂನು ಮಾತ. ಹಾಂ ಹಾಂ.
ಡಾರ್ಜಿಲಿಂಗ್. ಡಾರ್ಜಿಲಿಂಗ್.
ಡಾರ್ಜಿಲಿಂಗ್.
ಅವ ಡಾರ್ಜಿಲಿಂಗ್ ಡಾರ್ಜಿಲಿಂಗ್.
ಡಾರ್ಜಿಲಿಂಗ್.
ಅಣ್ಣನ ಹೋಗ್ತೀನಿ.
ಹಾಂ, ನಿಕ್ ಪ್ಯಾಂಟ್
ಮಿರ ಪ್ಯಾಂಟ್ ದೇವ್ಲೆ ರೇಖಾದಿ ಅಕಲ ಹನಿಮೂನ್ ಹೋಗ್ತೀನಿ ಬೇರೆ ಪ್ಯಾಂಟ್ ದೇವ್ಲೆ ರೇಖಾದಿಂಚ.
ದೆಪ್ಪು ದೆಪ್ಪು.
ಹ್ಞೂ, ಹನಿಮೂನ್ ಗೋಡೆ ಪೂರ ಪೋಡುವಂಡ ದೇವಸ್ಥಾನ ಊರು ಏ ಒಡ್ಡೆ ದೇವಸ್ಥಾನ.
ಒಳ್ಳೆ ದೇವಸ್ಥಾನ ಮುಟ್ಟಿದ್ರೆ ಹೋಗಿ ಪೂಂಜ ಬಿಡ್ಡೆ ಅವಳು ಆಡೆ ಬೋಯಕ.
ದೇವಸ್ಥಾನ ಆತು ಪುಣ್ಯ ಅಲ್ಲ ಪೋದರಲ್ಲಿ.
ಪುನಃ ಪೂಂಜ
ಹ್ಞೂ, ಆಯ್ತು, ಐಕ್ ಅನ್ ಪನ್ಪುಜಿ ಅದು ಪೋ ದೇವಸ್ಥಾನ ಹೋದಾರ್ಪಿನಿ.
ದೇವಸ್ಥಾನ. ಹಾಂ, ಈ ಬೋಲ್ ನೀವು ಕತ್ತ.
ಸರಿ, ಅಪಂಡ ಒಂದು ಪೂರ ಈತ ಪಾತಿರ್ದು ಬೋನಸ್ ನೆನಪುಂಡು ಹೆಂಗೆ?
ಹಾಂ, ನೇನು ಅಂಗಿ ಅಂಗಡಿ ಪ್ಯಾಂಟ್.
ಹಾಂ, ಬೇರೆ ಪ್ಯಾಂಟ್ ಇಲ್ಲ.
ಪ್ಯಾಂಟ್.
ಬ ಈ ಬಲ್ಲಿ ಇದು ಸಭೆಗೆ ಬಲ್ಲಿ ಬಲ್ಲಿ ಇರು ಬಲ್ಲಿ ಇಡಲಿ ಕುಲ್ಲಿ ಕುಲ್ಲಿ ಇಂಚು ಇಂಚು ಬಲ್ಲಿ ಮೇರ್ ಬಾಯಿದ್ದೀರು ಬವಿತೀರು.
ಒಳ್ಳೆ ಬಲ್ಲೆ. ಮಂಜೇಶ್ವರದ.
ಹಾಂ.
ಮಂಚಂಬಾಡಿ.
ಹಾಂ.
ಕೋಡಿ.
ಕೋಡಿ ಮನೀಶ್ ಮನೀಸತ್ಯ ಬಹುತು.
ಹಾಂ. ಬಹುತತ್ ಭವಿತ್ ಶೆಟ್ರು ನಮ್ಮ ಮುಲ್ಪದಾರು ಮುಲ್ಪದಾರುಂಡ.
ಮಂಜೇಶ್ವರ.
ಮಂಜೇಶ್ವರದಾರು ಕಾಲೇಜ್ ಫೇಮಸ್ ಪಬ್ಜಿ ಗೊಬ್ಬುನೆಟ್ ಅಥವಾ ಓಕೆ.
ಕಾಲೇಜ್ ರತ್ತು. ಸರಿ.
ಸರಿ, ಕಿವಿನ ನಾಟಿ ನಾನು ಅಂಚ ಮಲ್ಲತ್ತು ಎಡ್ಡೆ ದಿನಟ್ ಬೈದೆಂಗ್ಲು ಪಕ್ಷ ಇಟ್ಟಿತ್ತ ಜಿಲ್ಲೆ ಬರ್ತೀನಿ. ಗಂಗಾ ಮಗೆಲ್ಲ ಬೋನಸ್ ಅದ ನಾನೇ ಪೋರೆಜ್ಜಿ. ಸರಿ, ಬರ್ಬಾ.
ಹಾಂ, ಬಾಯ್.
ಬಾಯ್ ಬಾಯ್ ಬಿದಾಡ. ಹೆಂಗಲ್ಲ ಇಲ್ಲದ ಡೌರಾಣಿ ಬರ್. ಹಾಂ ಹಾಂ, ಬಲ್ಲ ಸಾಲೆ ಎಂಚ ಮ್ಯಾಲ. ಹಾಂ, ಹುಷಾರ್ಲಲ್ಲ ಅವನ್ ಎಡ್ಡೆ ಅಲ್ಲ ಬತ್ತಲ್ಲದ ಹೆಂಕಲ್ಲ ಡೌರಾಣಿ. ನೀ ಸಾಲೆ ಪೋನ ಈತದೆ. ಹಾಂ, ಯಾನ್ ಸಾಲೆ ಪೋನ ಗೋಣಿ ಪತ್ತ ಪತ್ತ ಒಂದಿತ್ತೆ ಗೊತ್ತುಂಡ. ಹಾಂ, ಹೆಂಗಲ್ಲ ಇಲ್ಲದ ಡೌರಾಣಿ ಮೂಲು ಡೌರಾಣಿ.
What is this?
ಹಾಂ, ಎಂಚ ಪಾತೇರು? ಹಾಂ, ಇನ್ನು ದಾದ ಸಾಲಿಡ್ ಕಲ್ಪಾತಿರ್ದೆ? ದಾದ ಕಲ್ಪಾತೀರಿ? ಒಂಜಿ ಮರ್ಯಾದೆ ಎಜ್ಜಿ ಮಾರೆ ನಾಯಿನಾರ ಕಾಂತ ಹೋಯಲ್ ಸೀದಾ ನದೇ ಬರ್ಬಾ ಬಾಯ್. ಹಾಂ, ಒಂದೇರು ಬಾಯ್ದು ಗೊತ್ತಿಜಾ? ಏರುಂದು? ಹಾಂ, ಬಾತುಕೋಲಿ ಬಾತುಕೋಲಿ ಹತ್ತೊಂದು ಇಲ್ಲ ಅವೇರು ಬೈದೀನಿ. ಹಾಂ, ಅನ್ನದು ಏರದೆ
ಬಾತು ಮಾಮ.
ಬಾತು ಮಾಮ ಪೋಯಮ್ಮ. ಓ ಉಂದಾದಮ್ಮೆ.
ನಾಚಿಗೆಟ್ಟಾರೆ ಗೂಗುಳು
ಖ್ಯಾತ ಆ, ಅದ್ಭುತ ಗಾಯಕರು ನಮ್ಮ ಜೊತೆ ಇದ್ದಾರೆ, ಅಶ್ವಥ್ ಸಂಗಬೆಟ್ಟು ಹಾಗೆ ದಿನ ದಿನೇಶ್ ಕುತ್ಕೋಲಿ ಅವರು.
ಅರ್ಬುದ.
ಇವರು ಮುಖ ತೋರಿಸಲ್ಲ ನೋಡಿ, ತೋರಿಸಿ. ಎಡಿಟರ್ ಒಬ್ಬ ಓನಗುಣ ಬೋಡಿಗೆ ಇತ್ತ ಕೆಲವೇ ಪೊರ್ತುಡು ಆ, ಕೃಷ್ಣ ಕೃಷ್ಣ ಪ್ರಣಯ ಗೋಲ್ಡನ್ ಸ್ಟಾರ್ ಗಣೇಶ್ ಮೇರ ಪದ್ಯ ಬಂದ್ರೆ ನಮ್ಮ ದಿನೇಶ್ ಕೊಯ್ಲ ಒಂದು ಅಡಗುವ ದಿನೇಶ್ ಕುತ್ಕೊಳ್ಳಿ ದಿನೊಂದು ಅಡಗುವ ಕೆಬಿ ಕೆ ಕೆಬಿತಲ್
ನನ್ನ ಆಗಿ ಆಗಿ ಉಂದಿಜ್ಜ ಕಲ್ಜಿ. ಅಡಗತ್ತೆ ಒಂದು ಬಚ್ಚಿ ಇವರ ಕುಲ್ಲು ಮನೆ.
They ಬಾರಿ ಬಂಗೋಡು ಒಂಜಿ ಕಾಂಡೆ ಬೈದ ಡಬ್ಬಿಂಗ್ ಉಂಡು ಬಂತೆ. They ನಲ್ಲ ಒತ್ತುವೆ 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 ನೀರು ಬಾರೆ ಮೇನೆ ನಲ್ಲ ಲಕ್ಕದಿತ್ತೆಲ್ಲ ಒತ್ತು ಒಂದುಲ್ಲೆ ದಾದ ಒತ್ತು ಗೊತ್ತಾಪುಜಿ. ಆ ಕಡೆಯವ್ರಿಗೆ ಬಾರಿ ಕಡೆದಿಂಜಿ ಫೋನ್ ಮಲ್ತೊಂದುಲ್ಲೆ ಅಲ್ಪ ಗುಲ್ಲೊಂದು ಓಲಾರನ್ನ ಓಲಾರನ್ನ ಅಂದ್ ಮೇನ ಮುಲ್ಲು ಆತಿನೇಜಿ ನಲ್ಲ ಪೂರ ವಾಡೆ ಕಲ್ಪ ಮಗನಿಕ್.
ಇಂಚ ತುಳುನಾಡು.
ಇಂಚ ಈ ತುಳುನಾಡು ಸೃಷ್ಟಿ ಆಂಡ್ ಮಗ.
ಇಂಚ ಈ ತುಳುನಾಡು.
ಕವನ ಬರೆಯರೆ ಶುರು ಮಲ್ತೀರ್ ಲೇಖಕಿರ್. ದುಂಬು ಮಾತ ಬೇರೆ ಒಂದಿತ್ತಿ ಜತ ನಿಕ್ಲೆ ಬರೆಯರೆ ಸಾಲೆಡ್ ಮಾತ ಹ್ಯಾಂಡ್ ರೈಟಿಂಗ್ ಸೂಪರ್ ಆತನ ದೇವರಾಜ ಅರ್ಥ ಆಪುಜಿ.
ತುಯ್ಯರ ಮಾತ್ರ.
ಹಾಂ.
ಅದೇ
ಅಲ್ಲಿ ತೋಕ.
ಡೈರೆಕ್ಟ್ ಗುಲ್ದಿರ್ ಡೈರೆಕ್ಟ್.
ಇಂಜಿನ ಆಯ್ ನನ್ನ ಕೋಣದ ಗ್ರೂಪ್.
They ಬ ಇತ್ತೆ ಬತ್ತೆ ಶುರು ಮಲ್ತೆ ತಿಂಡ್ರೆ ದಾಲ ಬೇಲೆ ಮಲ್ದಿಜೆ.
ಒಂಜಿ ಕಾಂಡ ಬರ್ರ ಇತ್ತದು ಈತ ಪೊರ್ತುಡು ಸೈತಿನ ಇತ್ತೆ ಅವಲುಲ್ಲೆ ಮೂಲುಲ್ಲೆ ಪನದು ಅಂಚಿನ ಆಯ್ ಮಲ್ಲ ಆಯ್ ಪಂಡೆ ಹಾ ಒಂದು ಅಲ್ತದ ಬೊಕ್ಕ.
ಹಾಂ ಹಾಂ ಬಗ್ಲಿ ಅಮ್ಮಿ. They ಇದ ಮುಟ್ಟ ಅಂಬೆಲ್ಲ ಸರಿ ಇತ್ತೆ. ಇತ್ತೆ ಆಯನ ಪತ್ತಿ ಬೊಕ್ಕ ಮನಿ ಪೂಜಿ ದಾಲ ಎಂಚಿನ ಕ್ವಾಟ್ರ್ ಕೂಡ.
ಅಭ್ಯಾಸನ ಕಲ್ತಿನ.
ಹಾಗೆ ಮಾಡ್ತಿದ್ದೆ.
ಆ ಅಲ್ತ ಬೊಕ್ಕ ಎದುರು ಆಯ್ದೆ ವಿಡಿಯೋ.
ಎದುರಲ್ಲಿ ಫಾಂಟ್ ಆಡೋದು ಬರ್ರ.
ಎಂಚಿ.
ಮರ್ದು ಬಾಯರ.
ಅದು ಜೆತ್ತಿನ ಒಂಚೂರು
ಪುಡತುದು ದುಂಬಿ ರೂಪೊಡು ಬತ್ತುದು
ನನ್ನ ಪಪ್ಸ್
ನಿಂಗ್ಲು ಒಂಜಿ ಮಧ್ಯಾಹ್ನ ಬತ್ತಂದೆ ಈ ಜನ ಇತ್ತೆ ಬತ್ತಂದುಲ್ಲೆ ಪಪ್ಸ್ ಮಾತ ತಿನ್ನೊಂದು.
ಅರುಣಾಸುರನ್ ಕೆರಿಯೆರ್. ಅರುಣಾಸುರನ್ ಕೆರಿಯೆರ್.
ವಿಜ್ ಮೈನ್ ವಿಷನ್ ಟು ಇಂಡಿಯಾದ ಮೈನ್ ಈ ಜನ. ನಾಗ ಯಾನು ವಿಷನ್ ಟು ಇಂಡಿಯಾದ ஒரு ಮೆಂಬರ್ ಆದುಲ್ಲೆ ಎನ್ನೆಟ್ ಜನ ಸೇರ್ದಿನಾರೆ ಕೊಂಚ ಉಂಗಿಲ ತಿಕ್ಕದನ್ಗೆ ಯಾರೇ ಕಂಗ್ರ್ಯಾಚುಲೇಷನ್.
ಕೆರಿಯೆರ್. ಉಗ್ರ ರೂಪ ಉಂಡೆ ಉಂದೆಕ್ ದೈವ ಲೋಕದಕುಲು
ಅಣ್ಣ ಅರೆ ಗೋರ ಬಂದಿದ್ದು.
ಹಾಂ, ಎಂಕು ಕಾಲ್ ಬಂದಿಜರ
ಸುರಲ.
ಏ ಪೋಯರ ಮಾರ್ರೆ.
ದಾದನ್ ದಾದನ್
ಒಂಜಿ ಡೈಲಾಗ್ ಪೂರ್ತಿ ಪೂರ್ತಿ ಮಾರ್ರೆ.
ಓ ಓ ಡೈಲಾಗ್
ಜಯ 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 ಜಯ.
ಅಯ್ಯ ಬಂಡತೆ ಯಾವ.
ಸಾಯ.
ಮರ್ಯಾದೆ ಪರ್ಚೇಸ್.
ಹಾಂ, ಅವು ಓಕೆ. ಇತ್ತೆ ಅವು ಬೊಕ್ಕ ಎನ್ನಂಜಿ ಪನ್ಪಾಲ ಎಂಬಕ ಓಪೆ ಪಿದಾಡುಲ್ಲೇರ ಲೇಖಕಿಯರು ಕುಲೊಂದೆರ.
ಹಾಂ, ರೆಡಿ ರೆಡಿ.
ಬಾರಿ ಎಡ್ಡೆ ಫ್ರೇಮ್ಯಾ, ಸೂಪರ್ ತೋಜುನ್ ಗುರು, ಸೂಪರ್ ತೋಜುನ್.
ಅದು ಸರಿ.
ಸರಿ, ಫೈನಲಿ ಎಂಕಲ್ನ ರೆಕಾರ್ಡಿಂಗ್ ಮಾತಾಂಡು. ನೆಕ್ಸ್ಟ್ ಲಾಗ್ ತಿಕ್ಕಗ, ಬಾಯ್.
ಈನ ಬಣ್ಣಗ ಬೋದ ಆತಲು ಎಂಜಿನ ಹೊರಮಾಟೆ ಬಕ್ ಇಲ್ಲಡ್ದು ಬಿದಾರ್ನ.
ನಿರಂದುಲ್ಲೇರು.
ಇತ್ತೆ ಜೋಕುಲು ಹೋಗ್ಜರ ಒಂದು ಅಕುಲು ಅಕುಲು ಬಿದಾರ ಹೋಗ್ಜರ ಕಾಂಡ ಬೇಲೆಗೆ. ಲಲಿತಕಲ ಅಂಚೆನೆ ಇತ್ತೆ ಎನ್ಮರೆ ಅಂದ ಲಲಿತಕಲ ಈ ಅಂಗದ ಹಾಕಿ.
ಎಂಕಲ್ನ ಲಲಿತಕ್ಕ ಸಬ್ಸ್ಕ್ರೈಬ್ ಬರ್ಪ. Good night. <laughs>